ಚಂದಾಪುರ ಪುರಸಭೆಯಲ್ಲಿ ಮಹಾಯೋಗಿ ವೇಮನರ ಆರುನೂರ ಹನ್ನೆರಡನೇ ಜಯಂತಿಯನ್ನ ಚಂದಾಪುರ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ವರದರಾಜ್ರವರ ನೇತೃತ್ವದಲ್ಲಿ ಆಚರಣೆ ಮಾಡಲಾಯಿತು. ವಚನಕಾರ, ಚಿಂತಕ, ಮಹಾಯೋಗಿ ವೇಮನ ಜಯಂತಿಯ ಪ್ರಯುಕ್ತ ಚಂದಾಪುರ ಪುರಸಭೆಯಲ್ಲಿ ವೇಮನರ ಭಾವಚಿತ್ರ ಇಟ್ಟು ಪುಷ್ಪ ನಮನ ಸಲ್ಲಿಸಲಾಯಿತು. ಯೋಗಿ ವೇಮನ ತಮ್ಮ ಚಿಂತನೆಗಳ ಮೂಲಕ ಸಾರ್ವಜನಿಕರ ಏಳಿಗೆಯನ್ನ ಬಯಸಿದ್ದರು. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಾಗೋಣವೆಂದು ಪುರಸಭೆ ಅಧ್ಯಕ್ಷೆ ಶಾರದಾ ವರದರಾಜು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭಾ ಉಪಾಧ್ಯಕ್ಷರಾದ ಮಂಜುಳಾ, ಸದಸ್ಯರು, ಹಿರಿಯ ಮುಖಂಡರಾದ ಈಲಲಿಗೆ ಕೃಷ್ಣಾರೆಡ್ಡಿ, ನಾರಾಯಣಸ್ವಾಮಿ, ಬನ್ನಳ್ಳಿ ಸೋಮಣ್ಣ, ಚರಣ್, ಗೋಪಾಲ್ ರೆಡ್ಡಿ, ಶ್ರೀಧರ್, ಮುನಿ ತಿಮ್ಮಾರೆಡ್ಡಿ, ರವಿ ಹಾಗೂ ಸ್ಥಳೀಯ ಮುಖಂಡರು ಮತ್ತು ಪುರಸಭೆಯ ಸಿಬ್ಬಂದಿ ವರ್ಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಸಮಸ್ತ ನಾಡಿನ ಜನತೆಗೆ ನಮ್ಮ ಚಂದಾಪುರ ಪುರಸಭೆ ವತಿಯಿಂದ ಶ್ರೀ ಮಹಾಯೋಗಿ ವೇಮನ ಜಯಂತಿ ಆರುನೂರ ಹದಿಮೂರನೇ ಜಯಂತಿ ಶುಭಾಶಯಗಳನ್ನು ಕೋರುತ್ತಿಸುತ್ತೇನೆ. ಹಾಗೆ ಇವತ್ತು ನಮ್ಮ ಚಂದಾಪುರ ಪುರಸಭೆಯಲ್ಲಿ ನಮ್ಮ ಸದಸ್ಯರು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು, ಜನತೆ ಎಲ್ಲ ಸೇರಿ ವೇಮನ ಜಯಂತಿನ ಆಚರಣೆ ಮಾಡಿದ್ದೀವಿ. ಹದಿನೈದನೇ ಶತಮಾನ ಅಂದ್ರೇ ನಮ್ಮ ದೇಶದಲ್ಲಿ ಒಂಥರ ಸಂತಸ ಪಡೋ ಶತಮಾನ. ಯಾಕೆ ಅಂದರೆ ಹದಿನೈದನೇ ಶತಮಾನದಲ್ಲಿ ಮಹಾಪುರುಷರು ಜನಿಸಿರೋವಂಥ ಶತಮಾನ ಅದು. ಮ ಕನಕದಾಸರು ಇರ್ಬೋದು, ವೇಮನ ಅವರಿರ್ಬೋದು, ಹಾಗೆ ಕಾಳಿದಾಸರು ಇರ್ಬೋದು, ಮತ್ತು ತಿರುವಳ್ಳೂರು ಇರ್ಬೋದು. ಈ ಥರ ಇನ್ನೂ ಅನೇಕ ಮಹಾಕವಿಗಳು ಜನಿಸಿದಂಥ ಶತಮಾನ ಅಂದರೆ ಹದಿನೈದನೇ ಶತಮಾನ. ವೇಮನರು ವೇಮನರು ಆಂಧ್ರ ಆಂಧ್ರ ಪ್ರದೇಶದಲ್ಲಿ ಜನಿಸಿ ವಚನ ಶ್ರೇಷ್ಠಕಾರರು, ಹಾಗೆ ಮಹಾಯೋಗಿಗಳು ಆಗಿ ಹೆಸರುವಾಸಿಯಾಗಿರೋರು, ಸಮಾಜ ಸೇವಕರು ಆದರು. ಅವ್ರ ಹಿತವಚನಗಳನ್ನ ನಮ್ಮ ಸಮಾಜದಲ್ಲಿ ಪಾಲನೆ ಮಾಡಿ ನಮ್ಮ ಜನರು ಆ ಅವ್ರ ಹಿತವಚನಗಳನ್ನ ಪಾಲನೆ ಮಾಡಿದ್ರೆ ನಮ್ಮ ಸಮಾಜ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ.
ಒಂದು ಪ್ರದೇಶದಲ್ಲಿ ಹುಟ್ಟಿ ಸಾಧು ಸಂತರಾಗಿ ಎಲ್ಲ ಒಂದು ವಚನಗಳನ್ನು ಪಾಲಿಸುತ್ತಾ ಸಾಮಾನ್ಯ ಜನತೆಗೂ ಸರಳರಾಗಿ ಅವರ ಒಂದು ವಚನಗಳನ್ನು ಮುಟ್ಟುವ ರೀತಿಯಲ್ಲಿ ಪ್ರಪಂಚದಾದ್ಯಂತ ಪ್ರಚಾರ ಮಾಡಿ ಇವತ್ತು ಅವರ ವೇಮನ ಜಯಂತಿಯನ್ನು ಈ ಚಂದಾಪುರ ಪುರಸಭೆಯಲ್ಲಿ ಎಲ್ಲ ಸದಸ್ಯರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಅವರ ಜಯಂತಿಯನ್ನು ಇವತ್ತು ಆಚರಣೆ ಮಾಡಿದ್ದಾರೆ. ಅವರ ಒಂದು ಜಯಂತಿಯ ಪ್ರಯುಕ್ತವಾಗಿ ಅವರ ಒಂದು ಒಳ್ಳೆಯ ಆಶೀರ್ವಾದ, ಒಂದು ಒಳ್ಳೆಯ ಒಂದು ಅವರ ಒಂದು ಭಕ್ತಿಯಿಂದ ಇವತ್ತು ಎಲ್ಲ ಶ್ರದ್ಧಾ ಭಕ್ತಿಯಿಂದ ಅವರ ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡಿ ಅವರ ಆಶೀರ್ವಾದಕ್ಕೆ ಎಲ್ಲ ಸದಸ್ಯರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಪಾತ್ರರಾಗಿದ್ದಾರೆ. ಅವರ ಒಂದು ಹಿತವಚನಗಳು ಇವತ್ತು ನಮ್ಮ ರೆಡ್ಡಿ ಕುಲದಲ್ಲಿ ಅವರು ಹುಟ್ಟಿ ಕೇವಲ ಒಂದು ರೆಡ್ಡಿ ಜನಾಂಗಕ್ಕೆ ಆಗದೆ ಎಲ್ಲ ಪ್ರಪಂಚ ದೇಶಾದ್ಯಂತ ಎಲ್ಲ ಜನಾಂಗದವರೆಗೂ ಅವರು ಸಾಮಾನ್ಯ ಸಜ್ಜರಾಗಿ, ಸರಳ ವ್ಯಕ್ತಿಯಾಗಿ, ಒಬ್ಬ ಸಾಧು ಸಂತರಾಗಿ ಅವರ ಒಂದು ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆ ಅವಕಾಶ ಮಾಡಿಕೊಟ್ಟು.
ಸಮಸ್ತ ನಾಡಿನ ಜನತೆಗೆ ಶ್ರೀ ಮಹಾಯೋಗಿ ವೇಮನರ ಆರುನೂರ ಹದಿಮೂರನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ.
ವೇಮನ ಜಯಂತಿ ಎಲ್ಲರಿಗೂ ಚಂದಾಪುರ ಪುರಸಭೆಯಿಂದ ವೇಮನ ಜಯಂತಿಯ ಶುಭಾಶಯಗಳನ್ನು ಕೋರ್ತೇವೆ. ಆರುನೂರ ಹದಿಮೂರನೇ ಜಯಂತಿಯನ್ನು ಆಚರಿಸುತ್ತಿದ್ದೇವೆ.
ಇಂದ ಎಲ್ಲರಿಗೂ ವೇಮನ ಜಯಂತಿಯ ಅದ್ ಆರುನೂರ ಹದಿಮೂರನೇ ವೇಮನ ಜಯಂತಿಯ ಶುಭಾಶಯಗಳು. ವಿಶ್ವದಾಭಿರಾಮ ವಿನುರ ವೇಮ ಎಂಬ ಪದ್ಯವು ನಮಗೆ ನಮ್ಮ ಜೀವನದಲ್ಲಿ ನಾವೆಲ್ಲರೂ ಹಠವನ್ನು ಸಾಧಿಸಬೇಕು ಮತ್ತು ಸಾಧಿಸಿದ ಹಠವನ್ನು ನಾವು ಎಂದಿಗೂ ಬಿಡಬಾರದು. ನಮ್ಮ ಗುರಿಯನ್ನು ಮುಟ್ಟಿ ನಮ್ಮ ಆಶಯ ಆಕಾಂಕ್ಷೆಗಳನ್ನು ಸಾಧಿಸಬೇಕು ಎಂಬುದು ವೇಮನರ ಆಶಯವಾಗಿತ್ತು. ಹೀಗೆ ನಾವು ವೇಮನರ ಪದ್ಯಗಳ ಮುಖಾಂತರ ನಮ್ಮ ದ ಜೀವನವನ್ನು ದ ದಾರಿದೀಪವನ್ನಾಗಿ ಮಾಡಿಕೊಳ್ಳಬೇಕಾಗಿ ವಿನಂತಿ.
ನಾಡಿನ ಜನತೆಗೆ ಶ್ರೀ ವೇಮನ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ನಾವು ವೇಮನರನ್ನು ಆಚರಣೆ ಮಾಡೋದು ಬರೀ ಆಚರಣೆಗೆ ಸೀಮಿತ ಆಗದೆ, ಅವರ ಚರಿತ್ರೆಯನ್ನು ಓದಿ ಅವರು ಒಬ್ಬ ಸಾಧು ಸಂತರು ಅನ್ನೋದಕ್ಕಿಂತ ಸಮಾಜ ಸುಧಾರಕರಾಗಿ ಸಮಾಜದ ಏಳಿಗೆಗೆ ತಮ್ಮ ಹಿತವಚನಗಳನ್ನು ಹೇಳ್ತಾ ಪದ್ಯದ ಮೂಲಕ ಜನರಿಗೆ ತಲುಪಿಸಿದ್ದಾರೆ. ಆ ಪದ್ಯಗಳು ಇಂದಿಗೂ ಈ ಈ ಏನು ಆಧುನಿಕ ಜಗತ್ತಿನಲ್ಲಿ ಜೀವಿಸುವಂತಹ ಜನರಿಗೂ ಅನ್ವಯ ಆಗ್ತವೆ ಅನ್ನೋದರಲ್ಲಿ ಸಂಶಯವಿಲ್ಲ. ನಾವೆಲ್ಲ ಸೇರಿ ವೇಮನ ಜಯಂತಿ ಆಚರಣೆಯೊಂದಿಗೆ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ನಮ್ಮ ಜೀವನವನ್ನು ಯಶಸ್ವಿಯಾಗಿ ಸಾಗಿಸ್ಬೇಕು ಅಂತ ಈ ಮೂಲಕ ಕೋರ್ಕೊಳ್ತೀನಿ. ಎಲ್ಲರಿಗೂ ವೇಮನ ಜಯಂತಿ ಶುಭಾಶಯಗಳು.
ಎಲ್ಲರಿಗೂ ಆರುನೂರ ಹದಿಮೂರನೇ ವೇಮನ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಏನು ಈ ನಮ್ಮ ಚಂದಾಪುರ ಪುರಸಭೆಯಲ್ಲಿ ಈ ದಿನ ಒಂದು ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಏನಕ್ಕೆ ಅಂತೇಳಿದ್ರೆ, ವೇಮನ ಅವರು ಸರಳ ಜೀವನವನ್ನು ಹೇಗೆ ಮಾಡಬೇಕು, ಎಲ್ಲ ಇದ್ದು ಐಶ್ವರ್ಯ ಎಲ್ಲ ಇದ್ದು ಎಲ್ಲವೂ ನಶ್ವರ, ಕೊನೆಗೆ ಭಗವಂತನ ಆರಾಧನೆ ಮತ್ತು ಭಗವಂತನ ನಾಮಸ್ಮರಣೆ ಒಂದೇ ನಮಗೆ ಉಳಿಯೋದು ಅಂತ ಹೇಳಿ ತನ್ನ ತಾಯಿಯ ರೂಪದಲ್ಲಿದ್ದಂತಹ ಅತ್ತಿಗೆಯವರಿಂದ ಮೋಕ್ಷವನ್ನು ಪಡೆದು ಸರಳ ಜೀವನವನ್ನು ನಡೆಸಿ, ತಾನು ಎಲ್ಲರೂ ಅನ್ಕೋಬೋದು ಮೈ ಮೇಲೆ ಬಟ್ಟೆನೇ ಇಲ್ಲದಂಗೆ ಅವರು ಎಲ್ಲವನ್ನು ಸರ್ವ ತ್ಯಾಗ ಮಾಡಿ ಸರಳ ಜೀವನ ಮಾಡಿ ಜನತೆಗೆ ಏನೂ ಇಲ್ಲ, ಬದುಕುವುದು ಎಲ್ಲ ಏನೂ ಇಲ್ಲ, ಹಾಗಾಗಿ ಸರಳ ರೀತಿಯಲ್ಲಿ ಜನರ ಸೇವೆ ಮಾಡಿಕೊಂಡು ಒಂದು ಸಮಾಜ ಸೇವೆ ಮಾಡಿಕೊಂಡು ಜೀವನ ಮಾಡಿ ಮೋಕ್ಷವನ್ನು ಪಡಿಬೇಕು ಅಂತ ಒಂದು ದಾರಿಯನ್ನು ಎಲ್ಲರಿಗೂ ಹೇಳಿಕೊಟ್ರು. ಆ ರೀತಿಯಲ್ಲಿ ಈಗ ಎಲ್ಲರೂ ಸಾಗಲಿಕ್ಕೆ ಪ್ರಯತ್ನ ಪಡೋಣ. ಈ ರೀತಿಯಾದಂಥ ಒಂದು ಸಂದೇಶವನ್ನು ಕೊಟ್ಟಂಥ ವೇಮನ ಜಯಂತಿಯ ಶುಭಾಶಯಗಳನ್ನು ನಾಡಿನ ಸಮಸ್ತ ಜನತೆಗೆ ಹೇಳಲು ಇಚ್ಛೆಪಡ್ತೇನೆ. ಧನ್ಯವಾದಗಳು.